ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಇದೀವಿ. ಇದನ್ನ ಇವಾಗ ಶುರು. ನಾನು ನಿಮ್ಮ Ganavivijay ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲದ್ರೆ ಸಬ್ಸ್ಕ್ರೈಬ್ ಆಗಿ.
ಹಾಗೆಲ್ಲ ಒಂದೊಂದು ಲೈಕ್ ಮಾಡಿಬಿಡಿ ಇವಾಗಲೇ. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇತ್ತು, ಡಿಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ, ಅವ್ನು ಕರ್ಕೊಂಡು ಹೋಗ್ತಾ ಇಲ್ಲ ಆಚೆ ಕಡೆ, ಇಲ್ಲಿ ಬಿಟ್ಬಿಟ್ಟು ಹೋಗಿವಲ್ಲ, ಅದಕ್ಕೆ ಇವತ್ತು ಬನ್ನಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಟ್ಟಿನಲ್ಲಿ.
ಇವಾಗ ಇಳಿಯೋದೇ ಚಿಂತೆ.
ಒಂದು ನಿದ್ದೆ ಬರ್ತೈತೆ, ಅದಕ್ಕೆ ಮಲಗಿಸ್ಬಿಟ್ಟು ಹೋದರೆ ಆಮೇಲೆ ನಾವು ಬಂದು ಮಲ್ಕೋಬೇಕಾದ್ರೆ ನಿದ್ದೆ ಕೊಡೋಲ್ಲ ನಮಗೆ. ಅದರಿಂದ ಅದನ್ನೇ ಎಳ್ಕೊಂಡು ಹೋಗಿ ಆ ಕಡೆಯಿಂದ ಬರ್ತಾ ಮನೆಗೆ ಬಂದ್ಮೇಲೆ ಮಲಗಿಸ್ಬೇಕು.
ತುಂಬಾ ದಿನ ಆಯ್ತು ಅವನ್ನ ಕರ್ಕೊಂಡು ಹೋಗಿ ಹೊರಗಡೆ.
ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ರೆ ಆ ಕೆಳಗೆ ಎತ್ತಿಗೆ ಅದು
ಸ್ವಲ್ಪನೇ ಇರೋದು ಬಟ್ಟೆ, ಜಾಸ್ತಿ ಇಲ್ಲ.
ಮರ ಕೆಳಗೆ ಎತ್ತಿಗೆ ಬಿದ್ದೋಗ್ಬಿಡು. ಒಂದು ದಿನಕ್ಕೆ ತಿನ್ನೋದು ಮರಿತೀನೋ ಇಲ್ಲೋ ಗೈಸ್, ಇವಕ್ಕೆ ನೀರು ಹಾಕೋದು ಮಾತ್ರ ಮರಿಯಲ್ಲ. ನೀರು ಹಾಕಿದ್ನೆಲ್ಲ ಅರ್ಧ ಆಚೆ ಬಂದು ಈ ಎರಡು ಗಿಡ ಹೋಗ್ಬಿಟ್ಟೈತೆ, ಅದಕ್ಕೆ ಬೇರೆ ಗಿಡ ತಂದು ಹಾಕ್ಬೇಕು. ಸೊ ಫೈನಲಿ ಡೈಲಿ ಹತ್ತಿ ಇಳಿಯೋದ್ರಿಂದ ನಮಗಂತೂ ಬೆನಿಫಿಟ್ ಆಗ್ತಾ ಇದೆ. ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಟಾಯ್ಲೆಟ್ ಬೋರ್ಡ್ಸ್. ಇನ್ನು ಆ ಕಡೆಗೆ ಹಾಕಿ ಖಾಲಿ ಮಾಡ್ತಿದೆ.
ಖಾಲಿನೇ ಮಾಡಕ್ಕಾಗಿಲ್ಲ.
ಈಗ ನಮ್ಮ ದೇವ ಕೂತ್ಕೊಂಡ್ರೆ ಸುಟ್ಟೋಗುತ್ತೆ.
ನಾನಂತೂ ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್, ಅದಂತೂ ನಿಜ.
ಹತ್ತಿ ಇಳ್ದು ಹತ್ತಿ ಇಳ್ದು ಸುಡುತ್ತೆ ಮಗನೇ, ಇಲ್ಲಿ ಸುಡುತ್ತೆ. ಹಿಂದೆ ಕೂತ್ಕೊಂಬಿಡು, ಹಿಂದೆ ಸುಟ್ಟೋಗುತ್ತೆ.
ಆ ಬ್ಯಾಗ್ ಇಟ್ಬಿಟ್ಟು
ಗಾಡಿಯಲ್ಲಿ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ.
ಎಲ್ಲಿ
ತಗೊಳ್ಳೋದು 3-4 ಐಟಮ್ಸು, ಅದಕ್ಕೆ ಮನೆ ಜನ ಎಲ್ಲ ಬಂದಿದ್ದಾರೆ. ನಮ್ ದೇವ ಅದ್ ನೋಡ್ಬಿಟ್ಟು ಅಲ್ಲಿ ಅಲ್ಲಿ ಅಂತ ಅವನಿಗೆ ಕೊಡ್ಸಾನೆ ಯಾರೋ ಗೊತ್ತಿಲ್ಲ.
ಹೊಸದ್ ಬೇಡ.
ಮಾಂಡವಿ ಮೋಟಾರ್ಸ್, ವಿಜಯನಗರ. ಈ ಬ್ಯಾಗ್ ಹರಿದೋಗುವ ಸಾಧ್ಯತೆ ಇದೆ, ಅದಕ್ಕೆ ಹೊತ್ಕೊಂಡು ಹೋಯ್ತಾ ಇದೀನಿ. 3 ಜನ ಹಿಂದೆ ಬರ್ತಾವ್ರೆ. ಖುಷಿನ ನನ್ನ ಕೈ ಕೊಟ್ಬಿಟ್ಟು ನೋಡಿ ಗೈಸ್, ಬ್ಯಾಗ್ ಎತ್ಕೊಂಬತ್ತೀನಿ ಅಂತ ಹೋಯ್ತಾವಳೆ. 10 kg ಅಕ್ಕಿನೇ ಐತೆ, ಟೋಟಲ್ ಒಂದು 20 kg ಐತೆ ಎಲ್ಲ ಸೇರಿ. ಖುಷಿ ನನ್ನ ಕೈ ಕೊಟ್ಬಿಡ್ಲು. ಈ ಕಂದಮ್ಮ ಬರೀ 10 kg ಅಷ್ಟೆ. ನಾವೇ ಹತ್ತ ಕಷ್ಟಪಡ್ತೀವಿ. ನಮ್ಮ ದಿವ ನೋಡಿ ಖುಷಿ ಖುಷಿ ಆಗುತ್ತೆ. ಹಾಂ ಜಲ್ದಿ, ಹೇಯ್ ನಡಿ. ನೋಡಿ ಅಪ್ಪ, ನಮ್ಮ ಹುಡುಗಿ ಸುಸ್ತಾಗಿದ್ದಾಳೆ, ನೀರು ಕೊಡೋಣ, ನಿಧಾನ ಕೊಡಿ.
ಫೈನಲಿ ಎಲ್ಲ ಸುಧಾರಿಸ್ಕೊಂಬಿಟ್ಟು ಏನೇನು ತಗೊಂಬಂದಿದೆ ಅಂತ ತೋರಿಸ್ತಿದ್ದಾರೆ.
ಬೆಂಕಿ ಬಣ್ಣ.
ಜಸ್ಟ್ 4 ಐಟಮ್ಸ್ ತರಕ್ಕೆ ಹೋಗಿ ಗೈಸ್, 10 ಐಟಮ್ಸ್ ಮೇಲಾಗಿದೆ.
ಇದೆಲ್ಲ ನಮ್ಮನೆಯವರೇ ತಗೊಂಡಿರೋದು ಫ್ರೆಂಡ್ಸ್.
ನೀನು ಕೇಳಿದೆ ಅದಕ್ಕೆ ಕೊಡಿಸ್ದೆ, ಬೇಕಾಗಿಲ್ಲವಾ?
ಬೇಕಿತ್ತು ಬಿಸ್ಕೆಟು,
ಅದು ಅವ್ರ ಮಕ್ಕಳಿಗೋಸ್ಕರ,
ವ್ಯಾಸ್ಲಿನ.
ನನಗೋಸ್ಕರ. ಕೈಯೆಲ್ಲ ಕೈ ಕಾಲು ಹೊಡೆದೋಗ್ಬಿಟ್ಟವೆ.
ಇದು ಬೇಡ, ಗಂಧದ ಕಡಿ ಇದೆ, ಹಂಗಾದ್ರೂ ತಗೊಬಂದ್ರು ಒಂದ್ಕೊಂದ್ ಫ್ರೀ ಐತೆ ಅನ್ಬಿಟ್ಟೇನೋ ತಾನೇ.
ಅದು ಸ್ವಲ್ಪ ಇದೆ, ಮತ್ತೆ ಕಳಿಸ್ತಾಳೆ ಇವಳು ತಗಮ್ಮ ಅಂತ. ಅದೆಲ್ಲ ಆಗಲ್ಲ ಅಂದ್ಬಿಟ್ಟು 500 ರುಪೀಸ್ ಹಾರ್ಪಿಕ್, ಹಾಗೆ ಒಂದು ಮ್ಯಾಚ್ ಬಾಕ್ಸು, ಅದು ಬತ್ತಿ.
ಇದು ಬೆಂಕಿ ಬಣ್ಣ. ಇದೇನಿದು ಸುಸ್ತಾಗ್ಬಿಟ್ಟೈತೆ ಫ್ರೆಂಡ್ಸ್. ಹಾರ್ಲಿಕ್ಸು
ನಮ್ಮ ದಿವಂಗೆ ಬರೀ ಹಾಲು ಕುಡಿತಾನೆ ಬೆಳಗ್ಗೆ ಹೊತ್ತು.
ದಿವಂಗೆ ಮತ್ತೆ ಖುಷಿಗೆ ಒಂಚೂರು ಹಾಕೊಡೋಣ ಅಂತ ಇದ್ದೆ, ನಮ್ಮನೆಯವ್ರು ಬೇಡ
ಪಾಪಕ್ಕೆ ಬೇಡ, ದಿವಂಗೆ ಹಾಕೊಡು.
ಅರ್ಗಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂದ್ರು. ಎರಡು ಕೊಚ್ಚಾಡ್ತವೆ ಇವಾಗ. ಆ ಬೆಂಕಿ ಬಣ್ಣ ಏನ್ ಚಿನ್ನ ಅನ್ನಂಗ್ ಆಡ್ತವೆ ಎರಡು ವೇತಗೆ.
ನೋಡಿ ನೋಡಿ,
ಅಪ್ಪಾ ಪೇಸ್ಟು
ಸೆನ್ಸರ್ಡ್ ಆಯಿನ್. ನಮ್ಮ ಹುಡುಗಿ ತುಪ್ಪ, ನಂದಿನಿ ತುಪ್ಪ ಖಾಲಿ ಆಗ್ಬಿಟ್ಟಿತ್ತು, ತುಂಬ ದಿನ ಆಯ್ತು ತಂದಿರಲಿಲ್ಲ.
ಹಂಗೆ ಮಕ್ಳಿಗೆ ತುಪ್ಪದನ್ನೇ ತಿನ್ಸಿರ್ಲಿಲ್ಲ ಫ್ರೆಂಡ್ಸ್,
ನಮಗೊಂದು ತಿನ್ನೋಕ್ಕೆ ಒಂಥರ ಅನ್ಸೋದು, ತುಪ್ಪ ಅಭ್ಯಾಸ ಆಗಿ
ಇರಕ್ಕಾಗಲ್ಲ. ಆಮೇಲೆ ಕಡಲೆ ಬೀಜ ಮನೆಗೆ ತರ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್, ಕೆಮ್ಮಾಗುತ್ತೆ, ದಪ್ಪ ಆಗ್ಬಿಡ್ತೀವಿ.
ದಪ್ಪ ಆಗ್ಬಿಡ್ತೀನಿ ಅಂತ.
ನಂಗೆ ಕಡಲೆ ಬೀಜ ಹುರ್ಕೊಳ್ಳೋದು, ಇಲ್ಲಾಂದ್ರೆ ಚಿತ್ರಾನ್ನ ಜೊತೆ ಎಣ್ಣೆಲಿ ಹುರ್ಕೊಳ್ಳೋದು ಜಾಸ್ತಿ ಮಾಡ್ಕೊಂಡು ತಿನ್ಬಿಡೋದು, ಅದರಿಂದ ದಪ್ಪ ಆಗ್ತೀನಿ. ಅದು ಹೆಲ್ದಿ ಫುಡ್ ಅಂದ್ರೆ ಅದು ಬಡವ್ರ ಬಾದಾಮಿ ಅಂತಾರಲ್ಲ ಹಂಗೆ. ಅದ್ರಿಂದ ಅದು ತಿನ್ನೋದು ಅನ್ನೋದೇನೆ ಅನ್ನೋದ್ರಲ್ಲಿ ತಿನ್ನೋದು ತಿನ್ನಂಗೂ ಇರಂಗಿಲ್ಲ.
ಕಿದ್ಕ ಖುಷಿಯಿಂದ ಕಿದ್ಕ.
ಅದಕ್ಕೋಸ್ಕರ ತರ್ತಾನೆ ಇರ್ಲಿಲ್ಲ ನಾನು ದಪ್ಪ ಆಯ್ತೀನಿ ಅಂತ ಅನ್ಬಿಟ್ಟೆನೆ.
ಬೇರೆ ಏನಾರು ಕೊಡು ಅವನಿಗೆ,
ಈ ತಗೋ ತಗೋ ತಗೋ, ಇಲ್ಲಿ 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 ಖುಷಿ.
ಬೇಡ ಹೊಡೆದಾಕ್ಬಿಟ್ಟನು ಇವನು.
ಆಮೇಲೆ ಕಡಲೆ ಬೀಜ ಹೇಳಿದ್ನಲ್ಲ ಹಂಗಾಯ್ತು, ಇವತ್ತು ತಗೊಂಡಿದ್ದೀನಿ. ಆಮೇಲೆ ಚಿತ್ರಾನ್ನದಲ್ಲೆಲ್ಲ ಕಡಲೆ ಬೀಜ ಇರ್ಲೆಲ್ಲ ತಿನ್ನಕ್ಕೂ ಆಗಲ್ಲ ಫ್ರೆಂಡ್ಸ್ ಚಿತ್ರಾನ್ನ. ಹಂಗೆ ಕಡಲೆ ಖಾಲಿ ಆಗಿತ್ತು ಕಡಲೆ. ಆಮೇಲೆ ಇದು ನನ್ನ ಮಕ್ಳಿಗೋಸ್ಕರ ತಗೊಂಡೆ, ಹಾಲು ಹಾಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ. ಟಿವಿಲಿ ತೋರಿಸ್ತಾ ಇದ್ರು ಇದ್ರ ಬಗ್ಗೆ, ನಾನು ಒಂದ್ಸಲ ಟೇಸ್ಟ್ ನೋಡ್ಬೇಕು ಹೆಂಗಿರುತ್ತೆ ಅಂತ ಅನ್ಕೊಂಡೆ. ನಮ್ಮ ಮಕ್ಳು ತಿಂತಾರೋ ಇಲ್ವೋ ಗೊತ್ತಿಲ್ಲ, ಹೋಟೆಲ್ ನಾನ್ ತಿಂತೀನಿ,
ನಾನು ತಿಂತೀನಿ.
ಏನದು?
ಅವ್ರು ತಿಂದಿಲ್ಲ. ಏ ಬಿಚ್ಚಂಗಿಲ್ಲ ಅದನ್ನ.
ಹಾಲು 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 ಹಾಕಿ ಕುಡಿ. ಹಾಲು ಹಾಲು ಈ ಹಾಲು ಅಯ್ಯೋ ಹಾಲು.
ಅದಕ್ಕೋಸ್ಕರ ಅವ್ರು ತಿನ್ನಲ್ಲ, ನಂಗೆ ಗೊತ್ತದು. ಡ್ರೈ ಫ್ರೂಟ್ಸ್ ಇರೋದು ನನ್ ದಿವ ತಿನ್ನಲ್ಲ. ಅದ್ರಿಂದ ಆಮೇಲೆ ಎರಡು ಸೋಪು ಖಾಲಿ ಆಗಿತ್ತು ಸೋಪು, ಅದರಿಂದ ಸೋಪ್ ತಗೊಬರೋಕೆ ನಾವ್ ಏನ್ ತರಕ್ ಹೋಗಿದ್ದು ಅಂದ್ರೆ ಅಕ್ಕಿ,
ಸರಿ ನೋಡ್ತೀನಿ.
ಅಕ್ಕಿ, ವ್ಯಾಸ್ಲಿನ್ನು, ತುಪ್ಪ,
ವ್ಯಾಸ್ಲಿನು, ಅಕ್ಕಿ, ಸೋಪು, ತುಪ್ಪ ಇಷ್ಟೇ ತರಕ್ ಹೋಗಿದ್ ನಾವು. ಇದು ನೆಕ್ಸ್ಟ್ ಐಟಮ್ಸ್ ಏನು ತರಕ್ ಹೋಗಿರ್ಲಿಲ್ಲ.
ಬಿಸ್ಕೆಟ್ ನಾನು ತಗೊಂಡೆ. ಕಡಲೆ ಮತ್ತು ಕಡಲೆ ಬೀಜ ನಮ್ಮ ನವಿ ಹೇಳಿದ್ರು. ಆಮೇಲೆ ಅದು ಆರ್ಪಿಕ್ಕು ಖಾಲಿ ಆಗೈತೆ ಅಂದರು.
ತಗೊಳ್ಳಿ ಅಂದೆ.
ನಾನು ಇತ್ತು ಇದೆ ಸ್ವಲ್ಪ ಇದಾಗ್ಲೇ ತಗೊಡ್ಬೇಕು
ಗಂಧ ಕಡ್ಡಿ ನಾನೇ ಓನಾಗಿ ತಗೊಂಡೆ.
ಏನ್ ಮಾಡ್ತೀಯ?
ಅಂದ್ಬಿಟ್ಟು ತಗೊಂಡೆ. ಆಮೇಲೆ ಮುಂದಿನ ತಿಂಗಳು ನಾ ತಗೋಬೇಕಾಗುತ್ತೆ, ಅವ್ರ ಅಮೌಂಟ್ ಕೊಟ್ಟಿರೋದ್ರಲ್ಲಿ ಅಂದ್ಬಿಟ್ಟು ಅವರೇ ಹೆಂಗೋ ಕೊಡಿಸ್ತಾ ಇದಾರಲ್ಲ, ಸಿಕ್ತಾಗ ಎಲ್ಲ ತಗಸ್ಕೊಡ್ಬೇಕು, ಚಾನ್ಸ್ ಮಿಸ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ತಗಸ್ಕೊಂಡೆ. ಅಲ್ಲಿ ಅರ್ಧ ಆಗ್ತಾ ಇದ್ದಾನೆ, ಹಾಳಾಗುತ್ತೆ ಆಮೇಲೆ.
ಖುಷಿ ಇದು ಬೇಡ ತಿಂತೀವಾಗ.
ಇಷ್ಟಕ್ಕೆ ಎಷ್ಟು ಆಗಿರ್ಬೋದು ಅಂದ್ರೆ ಮೊದಲು
2324
ಫಸ್ಟೇ ಕನ್ನಡದಲ್ಲಿ ಮಾತಾಡಕ್ಕೆ ಹೇಳೋರೆ.
2300
2324 ರೂಪಾಯಿ.
ಡಿಸ್ಕೌಂಟು 470 ಅನ್ಸೋದಲ್ಲ. ಕೆಳಗಡೆ ಲಾಸ್ಟ್ ಸೇವ್ಡ್ ಲಾಸ್ಟಲ್ಲಿ ಐತೆ ನೋಡಿ, ಫುಲ್ ಲಾಸ್ಟಲ್ಲಿ ರೌಂಡ್ ಮಾರ್ಕ್ ಹಾಕಿರ್ತಾರೆ. 470 ಹಾಕೋರು ನೋಡು ಅಲ್ಲಿ.
ಎಲ್ಲ ರೋಡ್ ಮಾರ್ಕ್ ಹಾಕಿಲ್ಲ ಇಲ್ಲಿ,
ಹಾಂ, ಅಲ್ಲೇ ಕೆಳಗಡೆ ಸೇವ್ ಅಂತ. ಹಾಂ,
ತಿನ್ನಲ್ಲ ಬೋಯಿ ಬೋಯಿ
ಇಲ್ಲ ಇಲ್ಲ ಹಾಕಿಲ್ಲ,
400 ಚಿಲ್ಲರೆ ಐತೆ ನೋಡಿ, ಅಷ್ಟೇ 470 ಐತೆ.
ನಂಗೆ ಗೊತ್ತಾಯ್ತಲ್ಲ.
ಕೊಡು.
ಹ್ಞೂ ಇದೆ 470, 470 50 ಪೈಸೆ.
ತಿಂತೀಯಾ?
ನೋಡಿ ಗೈಸ್, ಊಟ ಮಾಡ್ತಾ ಇದೀವಿ ಕೂತ್ಕೊಂಡು. ನಾನು ಇದು ತಿನ್ಸಕ್ಕೆ ಶುರು ಮಾಡಿ ಒಂದು 3 ತಿಂಗಳಾಯ್ತು ಅನ್ಸುತ್ತೆ. 3 ತಿಂಗಳು 6 ತಿಂಗಳಾಯ್ತು. ಇವಳು ತಿನ್ನೋದಿಲ್ಲ ಗೈಸ್, ನಾನೇ ತಿನ್ಸ್ಬೇಕು.
ಡಯಟ್ ಮಾಡಕ್ ಶುರು ಮಾಡ್ದಾಗಿಂದ
ಹಾ, ಆಮೇಲೆ ಇನ್ನೊಂದೇನಂದ್ರೆ, ನಿನ್ನೆ ನೈಟು ಕೋಪ ಮಾಡ್ಕೊಂಡು ತಿನ್ನಲ್ಲ ಹೋಗು ಅಂತ ಬೈದು, ಬೇಡ ಬಿಡು ನಮ್ಮ ಬುದ್ಧಿ ಕಲ್ತ್ಕೊಳ್ಳಿ ಅಂತ ತಿನ್ನಿಸ್ತಿಲ್ಲ, ಹಂಗೆ ಮಲ್ಕೊಂಡವಳೆ ರಾತ್ರಿ ತಿಂದಿಲ್ಲ.
ರಾತ್ರಿ ತಿಂದೇ ಇಲ್ಲ, ಹಂಗೆ ಮಲ್ಕೊಂಡೆ.
ಹೋಗ್ತಿದ್ದಾಳ ಜಂಬ.
ತಿನ್ನಿಸ್ತಾ ಇರ್ತೀನಿ ಗೈಸ್, ಕೋಪ ಬರ್ಸ್ತಾಳೆ ನನಗೆ. ಹಂಗ್ ತಿನ್ಸು ಹಿಂಗ್ ತಿನ್ಸು, ಚೆಲ್ಲು ಬೇಡ ಬಟ್ಟೆ ಮೇಲೆಲ್ಲ ಅಂತವ. ನಾನು ಡ್ಯೂಟಿಯಿಂದ ಬರ್ತೀನಲ್ಲ ಮಧ್ಯಾಹ್ನ ಊಟಕ್ಕೆ, ಯಾವಾಗ್ಲೂ ನನ್ನ ಕೈಲಿ ತಿನ್ಬೇಕು. ಬಂದು ಕುತ್ಕೊಂಡ್ಬಿಡ್ತಾಳೆ ಇಲ್ಲಿ ಈ ಜಾಗದಲ್ಲಿ, ಹಾಕೊಂಡ್ಬಿಡ್ಬೋದು ನೀನೇ ಅಂತಾಳೆ. ನಂಗೆ ಬೇಡ ಅಂದ್ಬಿಡ್ತಾಳೆ. ಬೇಡ ಅಂದ್ರೆ ಹಾಕೊಂಡ್ ತಿನ್ನಿಸ್ತಾನಲ್ಲ. ಇಲ್ಲೊಂದು ಮನೆ ನೋಡಿ ಕಂದಮ್ಮ. ಆಯ್ ಕಂದಮ್ಮ.
ನನಗೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಕೈ ತುತ್ತು ತಿಂದ್ರೆ ಒಂಚೂರು ಹೊಟ್ಟೆೊಳಗೆ ಜಾಸ್ತಿ ಹೋಗುತ್ತೆ.
ನೋಡಿ ಇವಾಗ ಇವಳು ಅವ್ರ ಅಮ್ಮನ್ ತಿನ್ನಿಸ್ತಾ ಇದ್ನ, ಎರಡು ಕಂದಮ್ಮಗಳು ಬಂದು.
ಹೊಟ್ಟೆ ಊರಿಂದ ಬಂದಿರೋದು ಇವಾಗ ಎರಡು ಕಣ್ಣಮಗಳು.
ನಮ್ಮಪ್ಪ ನಮ್ಮಮ್ಮಂಗೆ ಮಾತ್ರ ತಿನ್ನಿಸ್ತಾನ, ನನ್ಗೆ ಯಾಕೆ ತಿನ್ಸಲ್ಲ, ಬರ್ತೀನಿ ಇರು ಅಂತ ಬಂದಿರೋದು.
ದಿವಿ ಈ ಕಡೆಯಿಂದ ಬಾ ಮಂಗ್ನೆ, ಈ ಕಡೆಯಿಂದ
ಈ ಕಡೆಯಿಂದ ಬಾ, ನಮ್ಮ ಖುಷಿ ಒಂಚೂರು ಕೊಡೋಣ.
ಮಂಕೋಬೇಕು ಫ್ರೆಂಡ್ಸ್. ಆಗ್ಲೇ ಟೈಮ್ ನೋಡಿ ಎಷ್ಟಾಗಿದೆ ಅಂತ. ನಾವು ಮನೆಗೆ ಇನ್ನೂ ಸಾಂಬಾರೇ ಮಾಡಿಲ್ಲ ಫ್ರೆಂಡ್ಸ್. ಟೀ ಮಾಡ್ಕೊಬಿಟ್ಟು ಬರೋಷ್ಟೊತ್ತಿಗೆ ಆಗ್ಲೇ 4 ಗಂಟೆ ಆಗಕ್ಕಾಗ್ತೈತೆ.
ಇದು ನೆನೆ ಸಾಂಬಾರು,
ಈಗ ನೆನ್ನೆ ಸಾರು ಇದು, ತರಕಾರಿ ಸಾರು ಮಾಡಿದ್ದೆ.
ತರಕಾರಿ ಸಾರು, ತುಪ್ಪ, ಉಪ್ಪಿನಕಾಯಿ.
ಫೈನಲಿ ತರಕಾರಿ ಸಾರು ಖಾಲಿ, ವೇಸ್ಟ್ ಮಾಡಲಿಲ್ಲ ಫ್ರೆಂಡ್ಸ್ ಈ ಸತಿ. ಎಷ್ಟು ಎಸೆಯೋದೇ ಆಗ್ತಿತ್ತು ಪ್ರತಿ ಸಲ.
ಏನಂದ್ರೆ ತುಂಬ ಜಾಸ್ತಿ ಮಾಡ್ಬಿಡೋಳು, ಒಂದು ವಾರ ತಿನ್ನಂಗೆ ಮಾಡೋಳು ಅಲ್ಲ, 3 ದಿನ.
ವಾಹ, ದೇವ್ರನ್ನ ಹಾಕ್ಬಿಡು ನೀನು.
ಈ ದಿವಸದಲ್ಲಿ ಎಷ್ಟು ದಿನ ತಿಂತೀಯ?
3 ದಿನ.
ಎಷ್ಟು ದಿನ ಎಷ್ಟು ದಿನ?
ಏನು ಗೊತ್ತಾ ಫ್ರೆಂಡ್ಸ್, ಚಿಕನ್ ಸಾರು ಇತ್ತು ಅಂತ ತರಕಾರಿ ಸಾರು ಮುಟ್ಲೇ ಇಲ್ಲ ಇವರು.
ಹಾಂ, 3 ದಿನಮ್ಮ.
2 ದಿನ ಆಗಿರೋದು. ಎಂಥದ್ದು ಇಲ್ಲ, ಸುಮ್ ಕೂತ್ಕೋ.
ಬಿಸಿ ಸಾರು ಒಂದಿನ, ತಂಗಳ ಸಾರು ಒಂದೊಂದು ದಿನ. ಇದು
ನೋಡಿ ಫ್ರೆಂಡ್ಸ್, ಹೆಂಗ್ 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 ಮಾತಾಡ್ತಾರೆ ಅಂತ.
ಸಾಕಾ?
ಬೇಕು.
ಕೈ ಕುಯ್ಕೊಂಬಿಟ್ಟಿದ್ದು ಬೆಳಗ್ಗೆ ಉರಿತಾ ಹೋದ್ರೆ.
ಬೆಳಗ್ಗೆ ಎದ್ದ ತಕ್ಷಣ ಶಾಕ್ ನ್ಯೂಸ್.
ಹೋ ಯಪ್ಪ, ಮೈ ಮೇಲೆಲ್ಲ ನೀರು ಇಕ್ಕೊಂಡು ತಲೆ ಮೇಲೆಲ್ಲ ನೀರು ಸುರ್ಕೊಂಡು.
ಕರೆಂಟ್ ಹೊಡಿಯುತ್ತೆ ಮಗ್ನೇ.
ಬೈಕ್ ಹಿಡ್ಗೆ ಇಡುತ್ತೆ ಅಂತ ಗೊತ್ತು, ಬಾಯ್ ಇಟ್ಕೋತೆ ಬಾ. ನೋಡಿ ಗೈಸ್, ಎಷ್ಟು ಎದುರಿಸಿದ್ರು ಬರಲ್ಲ, ಎಷ್ಟು ಎದುರಿಸಿದ್ರು ಬರಲ್ಲ ಗೈಸ್ ಅವನು.
ನೋಡಿ ಹೆಂಗ್ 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 ಎದುರಿಸ್ತಾರ ನೋಡಿ. ನಾನ್ ಎದುರಿಸಿದ್ರೆ ಏಯ್ ಬಾರೋ
ನಿನ್ ಕಣ್ಣು ನೋಡ್ರೆ ಹೆದರಿಕಾಗ್ಬಿಡು, ನನಗೆ ಹೆದರಿಕಾಗುತ್ತೆ, ಅವನಿಗೆ ಹೆದರಿಕಾಗಲ್ಲ.
ನೋಡಿ ಹೊಡೆಯಕ್ ಬರದ ನೋಡಿದ್ರ. ತಿನ್ಬಿಟ್ಟು ಸಿಗ್ತೀವಿ ಫ್ರೆಂಡ್ಸ್.
ಹೇಳಲ್ಲ.
ಮನಿಕೊಂಡ ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್. ತಿನ್ಬಿಟ್ಟು ಸಿಗಲ್ಲ, ಮಂಕೋಬೇಕು. ಒಂಥರ ತಲೆನೋವು ಓದ್ತಿದ್ದೆ ಇಲ್ಲ ನಿದ್ದೆ ಮಾಡಿಲ್ಲ ಅಂದ್ರೆ. ಅದೇನದು ಚಿಕನಾ?
ಉಪ್ಪಿನಕಾಯಿ ಚಿಕನ್
ಉಪ್ಪಿನಕಾಯಿ ಚಿಕನ್.
ಇದು ಕೈ ಕೈ ಕೈ.
ಹೌದಾ?
ನೋಡಿ, ನಿದ್ದೆ ಮಾಡಿ ಎದ್ದೇಳ್ತೀವಿ ಅಂದ್ರೆ ಇನ್ನೂ ಎದ್ದಿಲ್ಲ. ಮೂರು ಜನ ನಿದ್ದೆ ಹೊಡಿತಾ ಹೋಗ್ತಾರೆ, ಗೊರಕೆ ಹೊಡಿತಾ ಕೂತಾರೆ. ಒಂದು ಕಣ್ಣು ಬಿಡ್ತೈತೆ ಪಿಳ ಪಿಳ ಅಂತ. Good morning teacher, good morning Khushi. ನಗಾಡ್ಕೊಂಡು ಹಂಗೆ ಮಲ್ಕೋತ. ಹೊಡಿ ಅಮ್ಮಂಗೆ, ಹೊಡಿ ಹೊಡಿ ಹೊಡಿ. ಇದೆಲ್ಲಮ್ಮ ನವ್ಯಮ್ಮ, ಟೈಮ್ ಆಯ್ತು. ಎದಲ್ರ ಸಾಕು, ಅಮ್ಮಂಗೆ ಹಿಂಸೆ ಕೊಡ್ರ, ಹಿಂಸೆ ಕೊಡಿ. ತಲೆ ಮೇಲೆ ಕೂತ್ಕೊಳ್ಳಿ ಹೇಳ್ತೀನಿ ಇಬ್ರು. ಹೊಡಿಲ್ಲ ಖುಷಿ ಅಮ್ಮಂಗೆ. ಸೊ ನೋಡಿ ಗೈಸ್, ಇವಾಗ ಸಂಜೆ ಆಗಿದೆ. ಸಂಜೆ ಅಲ್ಲ, ರಾತ್ರಿ ಆಗಿದೆ. ರಾತ್ರಿ 9 ಗಂಟೆ. ಡ್ಯೂಟಿಗೆ ಹೋಗ್ಬಿಟ್ಟು ಬಂದೆ, ಊಟ ಮಾಡಬೇಕಿತ್ತು. ವಿಡಿಯೋ ಎಂಡ್ ಮಾಡಿರಲಿಲ್ಲ. ಇದೊಂದು ಸ್ಮಾಲ್ ವ್ಲಾಗ್ ಆಗಿರುತ್ತೆ. ಡೈಲಿ ದೊಡ್ಡ ದೊಡ್ಡ ವ್ಲಾಗ್ ಬರ್ತಿತ್ತು, ಚೂರು ಚಿಕ್ಕದಾಗೋಯ್ತು ವ್ಲಾಗು. ನಮ್ಮ ನವಿಯವರು ಪಾಪಗೆ ಊಟ ತಿನ್ಸ್ಕೊಂಡು ಕೂತಿದ್ದಾರೆ ಇಲ್ಲಿ. ಇಬ್ರು ತಿನ್ನಿಸ್ತಾ ಇದ್ದಾರೆ. ನನಗೆ ನನಗೆ ಅಂತ ಇಬ್ರು ಕಿತ್ತಾಡ್ತಾ ಇದ್ದಾರೆ, ನನಗೆ ಕೊಡಿ ನನಗೆ ಕೊಡಿ ಅಂತ. ಏನು ನಗಾಡ್ತಾ ಇರೋದು? ಚೆನ್ನಾಗೈತಾ ಅನ್ನ ಸಾರು ತುಪ್ಪ ಎಲ್ಲ?
ಓಯ್ ನೀನ್ ಮಾತ್ರ ಚಡ್ಡಿ ಮಾತ್ರ ಹಾಕೊಂಡ್ಬರಕ್ಕೆ ನೀನು.
ಓಯ್ ಓಯ್ ಓಯ್.
ಅದ್ಯಾವ್ದೋ ಒಂದ್ ಸಾಂಗ್ ಬರುತ್ತೆ ಫ್ರೆಂಡ್ಸ್. ಏನಂತ ಸಾಂಗು?
ಮಯ ಮಯ.
ಅಲ್ಲ, ಬೇರೆ ಯಾವ್ದೋ ಒಂದ್ ಸಾಂಗ್ ಬರುತ್ತೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾನೆ ಖುಷಿ. ಹಿಂಗ್ ಅನ್ಕೊಂಡ್ ಅನ್ಕೊಂಡ್ ಜೋರಾಗಿ ಮಾಡ್ತಾನೆ.
ಓಕೆ ಗೈಸ್, ಇವತ್ತು ನೋಡಿ ಏನು ಮಾಡ್ತಾ ಇದ್ವಿ.
ಬಿಸಿ ಬಿಸಿ ಇರೋ ತಿಂತಾರೆ, ಫುಲ್ ತಣ್ಣಗಾದ್ರೆ ಯಾವ ಮಕ್ಳು ತಿನ್ನಲ್ಲ.
ಯಾರು ತಿನ್ನಲ್ಲ ನಂತರ ನನಗೂ ತಣ್ಣಗಿರೋದು ಇಷ್ಟ ಆಗಲ್ಲ, ಬಿಸಿನೇ ಇರ್ಬೇಕು ಯಾವ್ದಾದ್ರು.
ಬಿಸಿಲುವೆ ತಿನ್ಬೇಕು. ಅಂದ್ರೆ ಇದು ಬಂಡಾಟ ಅಂತ ಬಂಡೆ ತರ ಐತೆ.
ಕೊಡು ಕೊಡು, ಅವ್ನು ಕೇಳ್ತವನೆ. ಅದು ಕೊಡು, ಅವನು ಕೊಡು, ಅವನು ಕೊಡು, ಅವನು ಕೊಡು.
ಚಡ್ಡಿ ಹಾಕಿಲ್ಲ.
ಕುಣಿದವನೇ ಚೇರ್ ಮೇಲೆ ಹಾಕೊಂಡು. Okay guys, bye bye.
Bye bye.